ಮೊದಲು ಪ್ರಶ್ನೆಗಳಲ್ಲಿ ಆ ಚೀಟಿ ಮುಟ್ಲೇಬೇಕು.
ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಕ್ ಸ್ಟಾರ್ ಗಂಗು ಮಾತಾಡ್ತಾ ಇದ್ದೀನಿ.
ಮಳೆ ಬರ್ತೈತೆ.
ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತಮ್ಮೆಲ್ರಿಗೂ ತಿಳಿದಿರುವಂತೆ ಇವತ್ತು ನಾವೇನಾದರೂ ಆರ್ಥಿಕವಾಗಿ ಹಿಂದುಳಿದಾಗ
ಒಂದು 2 ರೂಪಾಯಿ ಪೆಟ್ರೋಲ್ ಹಾಕ್ಸೋಣ ಅಂತ ಹೋದ.
ಮತ್ತೆ ಅವೇ ಕೊಟ್ಟರು.
ನಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಅಕ್ಕಪಕ್ಕದವರಾಗಿರ್ಬೋದು ಮತ್ತು ನಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮನ್ನು
ಫೋನು ಹಾಕು ನನ್ನ ಮಗ.
ಏ ಊಟ ಹಾಕೊಂಡ್ ಕೊಡ್ರಿಲ್ಲ ಬೈಯಲ್ಲ ನಂಗೆ.
ಹೀಯಾಳಿಸೋದು ಸಹಜ. ಹಂಗಂತ ನಾವು ಯಾರಿಗೂ ಅಂಜಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲವೂ ಸಾಧ್ಯ ಇದೆ ಸ್ನೇಹಿತರೆ.
ಹೆಂಗೆ ಯಾವ ಟೈಮ್ ಹೆಂಗೆ ಹೆಂಗೆ ತಿರುಗ್ಕೊಂತದೆ ಅಂತಾರೆ. ನಾವು
ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲಸವನ್ನು ತುಂಬ
ಭಯ್ಯ.
ತಕೊಂಡೋಗಿ ಕೊಟ್ಟೆ ಬಂದ್ರೇನು?
ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ನಿಮ್ಮ ಕೆಲಸನ ಮಾಡಿ, ನಿಮ್ಗೆ ಖಂಡಿತವಾಗೂ ಒಳ್ಳೆಯದಾಗತ್ತೆ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನೋಡೋಣ ಯಾವ್ಯಾವ ರೀತಿ ಕಮೆಂಟ್ಗಳು ಬರ್ತವೆ ಅಂತೇಳಿ.
ಅಯ್ಯ, ಅದ್ ಯಾವಾಗ ಅದೇನೋ ಮಾಡ್ತಾರೆ ಗಾದಿನ.
ಅದಕ್ಕಾಗಿ ಇವತ್ತು ಈ ಒಂದು ಲೈವ್ ವಿಡಿಯೋನ ಮಾಡ್ತಾಯಿದ್ದೀನಿ, ಲೈವ್ ಬಂದಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ ಯಾರ್ಯಾರೆಲ್ಲ ಇಲ್ಲ ಈ ವಿಡಿಯೋಗೆ ಕಮೆಂಟ್ ಮಾಡ್ತೀರಾ. ಈ ಒಂದು ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ನೋಡೋಣ.
ಏನಂತಮ್ಮ? ಊಟ ಹಾಕೊಂಡ್ ಕೊಡು. ನೀವು ಯಾರು ಹೆಂಗನ ಮಾಡ್ಕೊಂಡು. ನಾನು ಕಣ್ಣೆದ್ರೆ ನಾಳೆ ತರಕಾರಿ ಕಾಣ್ಬೇಕು ಹಂಗೆ ಹಂಗೆ.
ತರಕಾರಿ ತಗೊಳಬೇಕು.
ಹ್ಞೂ.
ಯಾರು ಕೊಟ್ಟರು ತರಕಾರಿ ತಗೊಳಕ್ ನನಗೆ?
ನಾಳೆ ಚಾಕು 200 ರೂಪಾಯಿ ಚಿಲ್ಲರೆ ಕೊಡ್ತದ. ಬೆಳಗ್ಗೆ ಇಸ್ಕೊಂತೀರ.
ಮನೆಗೆ ಕಡಲೆಕಾಯಿನೂ ಇಲ್ಲ, ತುಮಕೂರು ನೋಡ ಕಾಳು ಎತ್ಕೊಂಡು ಕೊಟ್ಟಿದ್ರೆ ಸಾಕು.
ಹ್ಞೂ, ಆಯ್ತು. ಬೆಳಗ್ಗೆ ತರ್ತೀನಿ. 200 ರೂಪಾಯಿ ಇಸ್ಕೊಂಡು 200 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು 200 ರೂಪಾಯಿ ವಾಪಸ್ ಚಿಲ್ಲರೆ ಬಾಕಿ.
ಬೇಗ ಬೇಗ ಎಲ್ಲ ಕಮೆಂಟ್ ಬನ್ನಿ.
ಅಪ್ಪಾಜಿ ಕಡೆಗೆ ಎಷ್ಟು ಹೋಗಿದ್ದಮ್ಮ?
ವಿಡಿಯೋನ ಲೈವ್ ಮಾಡ್ತಾ ಇದ್ದೀನಿ, ಲೈವ್ ವಿಡಿಯೋ ನೋಡಿ.
200.
ಈ ವಿಚಾರದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ
ಅಲ್ಲಿಗೆ ಅಪ್ಪಾಜಿ ಮಗ ಜಾಸ್ತಿ ಆಯ್ತು.
ನಮ್ಮ ಅಪ್ಪಾಜಿ 1700.
ಸ್ನೇಹಿತರೆ.
ಏನು 1700? ಏನು ಅವ್ನು 2000 ಅಂತಿದ್ದಾನೆ. ತಡಿ, ನಿಮ್ಮ ಅಪ್ಪಾಜಿ ಫೋನ್.
ವಿಷಯ ಇಷ್ಟೇ ಸಿಂಪಲ್ ಆಗಿದೆ, ದಯವಿಟ್ಟು ಕಮೆಂಟ್ ಮಾಡಿ.
ಇದೆಷ್ಟು? 1740 ರೂಪಾಯಿ. 2000 ಎಲ್ಲ ಹಾಕೋಣ.
ಬಿಡು, ಎಷ್ಟ
ಇಂಥ ಒಂದು ಒಳ್ಳೆಯ ವಿಚಾರವನ್ನು ತಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಹಾಗಾಗಿ
ಏ, 2000
ಇದು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.
ಬಿಡು, ಎಷ್ಟು ಆಯ್ತು?
ದುಡಿದು ನಮ್ಮ ಕಷ್ಟಗಳನ್ನು ತೀರಿಸ್ಕೊಂಡು
1700.
2000 ನಾವು ಕಟ್ಟಬೇಕಾಗ್ತದೆ.
ಮತ್ತು ನಮ್ಮ ಸ್ನೇಹಿತರ ಹಾಗೂ ಸಂಬಂಧಿಕರ ಮಧ್ಯೆ ಒಂದು ಉತ್ತಮವಾದಂತಹ ಜೀವನವನ್ನು ಮಾಡೋದು ಒಳ್ಳೆಯದ, ಅಥವಾ ದುಡಿದಲ್ಲಿ ಸೋಂಬೇರಿತನದಿಂದ ಮನೆ ಸೇರಿಕೊಂಡು ಎಲ್ಲರ ಕೆಂಗಣ್ಣಿಗೆ ಗುರಿ ಹೋಗೋದು ಒಳ್ಳೆಯದ? ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಸ್ನೇಹಿತರೆ. ಫಾರ್ the first comment ಯಾರ್ದಾಗಿತ್ತೆ ನೋಡೋಣ, ಬೇಗ ಬೇಗ ಕಮೆಂಟ್ ಮಾಡಿ. Great, okay, side great. ಆರಾಮಿದ್ದೀರಾ? Okay, ಆರಾಮಿದ್ದೀನಿ friends, ನೀವು ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾವ ಊರು ಅಂತ ಕೇಳ್ತಾ ಇದ್ದಾರೆ ಒಬ್ರು ಅಣ್ಣವರು. ನಮ್ದಿಲ್ಲೇ ಕೌತ್ಮಾರ್ನಹಳ್ಳಿ ಸರ್, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಗೂಳೂರು ಹೋಬಳಿ, ಕೌತ್ಮಾರ್ನಹಳ್ಳಿಗೆ, ಕೌತ್ಮಾರ್ನಹಳ್ಳಿ ನಮ್ಮೂರು.
ದಿರ್ಗಾ ಮೇಮಸತಜೆ ದಿರ್ಗಾ ಮೇಮಸತಜೆ.
ಈಗಿನ ಬಾಕಿ ಮಾಡಿ ತಲೆ ಕೊಡ್ತೀನಿ. ಇಲ್ಲಿ ಬಂದು ಏನು ಕೊಡ್ತದೆ ಇಲ್ಲಿ?
ಆಮೇಲೆ
ಅವನು ಕೆಲಸ ಅಂದ.
ಅದಕ್ಕೆ ಅಲ್ವಾ ಸರ್ ಇಷ್ಟೆಲ್ಲ ಕಷ್ಟಪಡೋದು ಎಲ್ರೂ. ಊಟ ಮಾಡಲಿಲ್ಲ ಅಂದರೆ ಜೀವ ಇರಲ್ಲ, ಜೀವನನೂ ಇರೋದಿಲ್ಲ.
ಈಗ ಉಜ್ಮಂತ್ರಿ ಫೋನ್ ಮಾಡ್ಸಪ್ಪ, ಉಜ್ಮಂದಿದೆ ಬಾರ.
ಕಡಿಮೆ ಅವತ್ತು ಬಂದ ಬಾಯಿ ಫೋನ್ ಮಾಡ್ಸಪ್ಪ.
ನಾನು ಯಾರಿಗೂ ಕಾಂಪಿಟೇಟರ್ ಅಲ್ಲ ಸರ್. ನನಗೆ ಗೊತ್ತಿರೋದನ್ನು ತಿಳಿಸ್ಬೇಕು, ಸಣ್ಣದಾದರೂ ಕೂಡ ಹಂಚ್ಕೊಬೇಕನ್ನೋದಷ್ಟೇ ನನ್ನ ಅಭಿಪ್ರಾಯ.
ಇಲ್ಲೇ ರೂಮಾಗ ಕೇಳಿಸ್ತದೆ ಅಲ್ಲಿ. ಹೋಗಿ, ಇಲ್ಲೇ ಕೇಳಿಸ್, ಇಲ್ಲೇ ನಿಂತ್ಕೊಂಡ್ ಬಂದು ಕೇಳಿಸ್ತದ ನಮ್ಮ. ಹ್ಞೂ.
ಫೋನ್ ಮಾಡಿಸ್ಬೇಕು ಬಾ. ಫೋನ್ ಮಾಡ್ಕೊಂಡು ನನ್ನ ಮಗಳು ಬಂದ, ನನ್ನ ಹತ್ರ ಫೋನ್ ಇಲ್ಲ.
ಬೇಗ ಬೇಗ ಇನ್ನೂ ಹೆಚ್ಚಿನದಾಗಿ ಕಮೆಂಟ್ ಮಾಡಿ, ಈ ವಿಷಯದ ಬಗ್ಗೆ
ಏ, ನಿಮ್ಮ ಅಪ್ಪಾಜಿ ನಾವು ಬಟ್ಟೆ ಹಾರಾಕ್ತಿದ್ನಲ್ಲ ನೀನು.
ಕಮೆಂಟ್ ಮಾಡಿ ಸ್ನೇಹಿತರೆ.
ಹಾಕಿದ್ನಲ್ಲ ಇದಕ್ಕೆ.
ಎಲ್ವಾಕಿದ್ದಿ?
ಇದಕ್ಕೆ ಹಾಕಿದ್ದೆ ಅಪ್ಪಾಜಿನ ಇರ್ತಿತ್ತಲ್ಲ.
ಕಾಸು ಕೊಡ್ತಲ್ಲ.
ಹಾ, ತಂದಲ್ಲ ಹಾರ.
ತಮ್ಮ ಮುಂದೆ ಇನ್ನೊಂದು
ಕಾಸು ಕೊಟ್ಟು.
ಅಯ್ಯ, ಪಾಪ ಬರ್ಲೇ ಇಲ್ಲ ಮನೆ ಕಡೆಗೆ.
ಬಾರಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ನಾನು ಕೊಡ್ತಾ ಚೇಂಜ್ ಅಂತ ನಾನು ಅವ ಬಂದಾಗ ಹೇಳಿದ್ದು ಕೊಡೋ, ದುಡ್ಡು ಕಳಿಸ್ಕೊಡು 40 ರೂಪಾಯಿ ಅಂತ ಬಂದೇ ಇಲ್ಲ ಬಿಡ.
ಏನಪ್ಪ ಅಂತಂದರೆ, ನಾವು ಆರ್ಥಿಕವಾಗಿ ಹಿಂದುಳಿದಾಗ ನಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮನ್ನು ಕಾಣುವಂತಹ ಒಂದು,
ನಂಬರು.
ನಂಬರ್ ಅದೇ.
ನಮ್ಮನ್ನು ನೋಡುವಂತಹ ಒಂದು ನೋಟನೇ ಬೇರೆ.
ಅದಕ್ಕೆ ನಾನು
ಅದಕ್ಕಾಗಿ ನಾವೇನು ಮಾಡ್ಬೋದು?
ಹೇಳ್ತಾರೆ.
ಅನ್ನೋದಕ್ಕೆ ಸೂಕ್ತ ಮಾರ್ಗ ಒಂದೇ ಸ್ನೇಹಿತರೆ. ಅದು ಏನಪ್ಪ ಅಂತಂದರೆ, ನಾವು ಆಯ್ಕೆ ಮಾಡಿಕೊಂಡಂಥ ಕೆಲಸವನ್ನು ಶ್ರದ್ಧೆಯಿಂದ ಶ್ರಮಪಟ್ಟು ಕೆಲಸ ಮಾಡಿದ್ರೆ ಯಶಸ್ಸು ಖಂಡಿತವಾಗಿ ನಮ್ಮ ಮುಂದೆ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಖಾರ ಹಬ್ಬ ದಿನ ಮಾರಕ ಬೇಕಾದ್ರೆ ವಾರ ಶುಕ್ರವಾರ ಹಬ್ಬ ದಿನ
ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ನೋಡೋಣ. ಯಾರ್ಯಾರ ಅಭಿಪ್ರಾಯಗಳು ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ಕೂಡ ತಿಳ್ಕೊಬೇಕಾಗಿದೆ.
ನಾನು ಮತ್ತೆ ನಾನು ನಾನು ಎಲ್ಲರೂ ಅನ್ನ ನಿದ್ದೆ.
ಹಾಗಾಗಿ ಇವತ್ತು ಈ ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ನಿಮ್ಮ ಅಭಿಪ್ರಾಯಗಳು ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನು.
ಅಪ್ಪ ಅಡಿಗೆ ಅಂತ ಹೇಳ್ಬಿಟ್ಟು ಅಲ್ಲೇ ಹಾಕು. ನಮ್ಮ ಮನೆಗೆ ಮಧ್ಯಾಹ್ನದಾಗೆ ಹುಡುಗ
ನಾನು ಏನಿಲ್ಲ ಸರ್, ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ದೀನಿ ಸರ್,
ಏನು ಏನು ಒಸಿ ಇದ
ಅಷ್ಟೇ ಸರ್. ಅಂತ ಕಾಯಕ ಮಾಡ್ತಾ ಇದ್ದೀನಿ ಸರ್.
ಗಣಪತಿ ಇಕ್ತಾಗ ಎರಡು ಮೂರು ಸತಿ. ಅದಾಯ್ತಾ? ತಿರ್ಗಾ ಯಾರು ಕಲ್ಸಕ್ ಸತ್ತೋದಾಗ ಅದಾಯ್ತಾ? ತಿರ್ಗಾ ಇಲ್ಲಿ ನಮ್ಮನೆಗೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಪ್ಪ, ಅದು ನಮ್ಮ ಅತ್ತೆ ಅಂತೀನಿ, ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ಅಪ್ಪ, ನಮ್ಮ ಅಮ್ಮ
ಮಳೆ.
ಎಲ್ಲ.
Thank you sir. ಕಾಯಕವೇ ಕೈಲಾಸ ಅಂತೇಳಿ ನೀವು ಕಮೆಂಟ್ ಹಾಕಿದ್ದೀರಿ.
ಅತ್ತೆ ಬಿದ್ದುದಾಕ್ಬಿಟ್ಟು
ಕಾಯಕ ಮಾಡಬೇಕು, ಕೈಲಾಸನ ಕಾಣಬೇಕು ಸರ್.
ಅತ್ತೆ ಎಲ್ಲ ಕಿತ್ತೆ ಹಾಕ್ಬಿಟ್ಟು.
ಕಾಯಕವೇ ಕೈಲಾಸ. ಅದು ನನ್ನ ಚಾನಲ್ನ ಒಂದು ಮುಖಪುಟದಲ್ಲಿ ನಾನು ಅದನ್ನು ಹಾಕ್ಕೊಂಡಿದ್ದೀನಿ, ತಾವು ಗಮನಿಸ್ಬೋದು.
ಅವ್ರ ಮನೆ ಈಗ ತಿಂಗಳಿದ್ರೆ ಅವನೇ ಕೇಳ್ತಾನೆ ಇರಲಿಲ್ಲ.
ಮಳೆ ಬಂದ್ರೆ ನಂಬರ್
ನಂಬರು ಕಡೆ ಒಂದು 5 ನಿಮಿಷ. ನಾನು ತಿರ್ಗಾ ದುಡ್ಡು ಕೊಡಪ್ಪ, ನಮ್ಮ ಹುಡುಗರು
ಮತ್ತೆ ಹೆಚ್ಚಿನದಾಗಿ ಎಲ್ಲರೂ ಕೂಡ ಈ ಲೈವ್ ವಿಡಿಯೋಗೆ ಕಮೆಂಟ್ ಮಾಡಿ, ವಿಷಯ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಸ್ನೇಹಿತರೆ.
ಸಾಲ ಯಾವ್ದಾರ ಹುಡ್ಕೊಂಡಿದ್ದೀರಲ್ಲ ಏ ಇಲ್ಲ, ಯಾವ್ದು ದುಡ್ಡು ಅಂತ ಇದು ಮಾಡಿಲ್ಲ, ನಾನು ಮುಂದಕ್ಕೆ ಮುಂದಕ್ಕೆ ಒಂದಿನ 1000 2000 ಹಂಗೆ ಕೊಟ್ಟಿದ್ದೀನಿ ಮನೆ. ಈ ಕೆಲಸ ಹಿಂಗೆ ಆಯ್ತು ಕಣಪ್ಪ,
ಎಷ್ಟು?
ಇವತ್ತು 20 ತಾರೀಕು, 15 ತಾರೀಕು. ಸಂಬಳ ಸಮಯ ಅತ್ತೆ ಇಲ್ಲ ಬಾಡಿಗೆ
ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀವಿ ಅಂತ ಹೇಳ್ತಿದ್ದೀರಾ, thanks ಅಣ್ಣ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ.
ಅದಕ್ಕೆ.
ಯಾಕೆ ಬೇಡ ನೀನು ಇರ್ತಾನೆ.
ಇನ್ನೂ ಹೆಚ್ಚಿನದಾಗಿ ದಯವಿಟ್ಟು ಕಮೆಂಟ್ಗಳನ್ನು ಮಾಡಿ, ಯಾಕೆಂದರೆ ನಮಗೂ ಕೂಡ ಒಂದು ಸಪೋರ್ಟ್ ಸಿಗುತ್ತೆ.
ಏನ್ ಕೊಡ್ತಾರೆ ಯಾವ್ದು ಬಂದ್ರಾಗಿ?
ವಿಷಯ ಇಷ್ಟ ಆದರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ.
150 ರೂಪಾಯಿ ಗೌರಪ್ಪ ಸ್ವಲ್ಪ ಟೈಮು
ಯಾಕೆಂದರೆ ನನಗೆ ಇದು ತುಂಬ ಅನುಭವ ಆಗಿದೆ.
ಬಟ್ಟೆ ಹಾಕೊಂಡು ನಾನು
ದುಡ್ಡಿದ್ದಾಗ ನಮ್ಮನ್ನು ನೋಡೋ ಅಂಥ ನೋಟನೇ ಬೇರೆ ಜನಗಳು, ದುಡ್ಡಿಲ್ಲ ಅಂದಾಗ ನೋಡೋ ಅಂಥ ನೋಟನೇ ಬೇರೆ.
ಎಲ್ಲ
ಹಾಗಾಗಿ ಇವತ್ತಿನ ಒಂದು ಕಾಲಕ್ಕೆ ದುಡ್ಡಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಜನ.
ಇವರು ಬೇರೆ ಹೋಗಿ ಸುಮ್ಮನೆ ಇರಲ್ಲ, ಸುಮ್ಮನೆ ಇರಲ್ಲ ಅಂದ್ರೆ.
ಅದರ ಅವಶ್ಯಕತೆ ಇದೆಯಾ? ದುಡ್ಡು ಬೇಕು ನಿಜ, ಆದರೆ ನಮ್ಮ ಜೀವನ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಮಾಡ್ಕೋಬೇಕಾಗತ್ತೆ. ಮಿಕ್ಕಿದ್ದನ್ನು
ಯಪ್ಪ, ಆಫ್ ಮಾಡ್ತೀನಿ ಸಾಕ.
ಒಂದು ಸಾರ್ಥಕವಾದಂತಹ ಜೀವನ ಮಾಡಬೇಕಾದ್ರೆ ಒಂದಷ್ಟು ಮಾನವೀಯತೆ, ಒಂದಷ್ಟು ಕರುಣೆ, ಇದನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಇದಕ್ಕೆ ಏನಂತೀರ ಸ್ನೇಹಿತರೆ? ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ಯಾರನ್ನ ನೋಡಿದ್ರು ಕೂಡ ಅವ್ರ ಮನೆಗಳು ಹಂಗೆ
ನಿಮ್ಮ ಒಂದೊಂದು ಅಭಿಪ್ರಾಯಗಳು ಕೂಡ ನಮಗೆ ತುಂಬ ಸ್ಫೂರ್ತಿದಾಯಕವಾಗಿರುತ್ತೆ.
ಇಲ್ಲೆಲ್ಲ ಇಲ್ಲೆಲ್ಲ ಮ್ಯಾಗ ಬರ್ತದೆ ಅವ್ರು.
ಹಾಗಾಗಿ ಇನ್ನೊಂದು ವಿಷಯ ಸ್ನೇಹಿತರೆ, ನೀವು ಯಾವುದೇ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಿ, ತುಂಬ ಇಷ್ಟಪಟ್ಟು ಮಾಡಿ, ಕಷ್ಟಪಟ್ಟು ಮಾಡಿ, ನಿಮಗೆ ಆ ಕೆಲಸನೇ ದೇವರು, ಅದೇ ನಿಮಗೆ ಒಳ್ಳೇದು ಮಾಡುತ್ತೆ. ಜೀವನದಲ್ಲಿ ನಿಮ್ಮನ್ನು ಒಂದು ಉನ್ನತ ಮಟ್ಟಕ್ಕೆ ಆ ಕೆಲಸ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಇದಂತೂ 100% ಸತ್ಯ.
ನಾವು ಯಾವಾಗಲೂ ದುಡಿತಾ ಇದ್ದರೆ ನಮ್ಮ ಮುಖದಲ್ಲಿ ಒಂದು ಮಂದಹಾಸ, ಹಾಗೆ ನಮ್ಮ ಸ್ನೇಹಿತರಲ್ಲಾಗಿರ್ಬೋದು ಅಥವಾ ಸಂಬಂಧಿಕರಲ್ಲಾಗಿರ್ಬೋದು ನಮಗೆ ಒಂದು ಉತ್ತಮವಾದಂತಹ ಬೆಲೆ ಸಿಗುತ್ತೆ. ಇಲ್ಲ ಅಂತಂದರೆ ನಮ್ಮನ್ನು ಕಸಕ್ಕಿಂತ ಕಡೆಯಾಗಿ ಕಾಣ್ತಾರೆ ಸ್ನೇಹಿತರೆ. ಅದು ನಿಮ್ಮ ಜೀವನದಲ್ಲೂ ಅನುಭವ ಆಗಿರ್ಬೋದು, ನನ್ನ ಜೀವನದಲ್ಲಂತೂ ತುಂಬ ಅನುಭವ ಆಗಿದೆ.
ಜಿಮ್ ಬೀತಾ.
ಹಂಗಾಗಿ ಈ ಒಂದು ಸಣ್ಣ ವಿಚಾರನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮಲ್ಲಿ ಯಾರ್ಯಾರಿಗೆ ಈ ವಿಚಾರದಲ್ಲಿ ಯಾವ್ಯಾವ ರೀತಿ ಅನುಭವ ಆಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಹ್ಞೂ ಏನೋ ಇಟ್ಕೊಂಡು ಇದರಲ್ಲಿ ಯಾಕೆ ಮನೆಗೆ ಒಂದ್ಸರಿ ಮಾಡೋದಿಲ್ಲ ಅಲ್ಲ, ಒಂದ್ಸರಿ ಮಾಡಬೇಕು. ಆದ್ರೆ ಸಣ್ಣ ಮಂಗಳಂತ ಇಲ್ಲ ಕಣಮ್ಮ, ಏಳನೇ ತಾರೀಕು ತಗೊಂಡು ಸಾಂಬಾರು ಇದು ಕೆಟ್ಟದ್ದು ಆಗಲಿ ದುಡ್ಡು ಅಂತ ಕೊಡ್ತೀನಿ ಅಂತ ಅಂತ ಸಣ್ಣ ಬೆಂಕಿ ಸಣ್ಣ ಹೋಯ್ತು ಲೆಕ್ಕ ತೆಕ್ಕೊಂಡು ಒಣಗಾಕಿದ್ದಲ್ಲ.
ಈ ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಮ್ಮ ಅಮ್ಮ
ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದೀರಿ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ.
ಇಲ್ಲ ಕಣ.
ಕಮೆಂಟ್ ಮಾಡದೇ ಇರೋರ್ಗೂ ಕೂಡ ಒಳ್ಳೇದು ಮಾಡಲಿ. ಒಂದು ಒಳ್ಳೆಯ ವಿಚಾರನ ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅನ್ನೋ ಒಂದು ತೃಪ್ತಿದಾಯಕ ಮನಸ್ಸಿನಿಂದ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.
ಏನ್ ಮಾಡಿಲ್ಲ ಕೂಲಿ ಹೋಗ್ತೀನ.
ಅಯ್ಯೋ
ಹ್ಮ್.
2 ರೂಪಾಯಿ ಬೊಮ್ಮಾಯಿ 1,000 ಕೊಡ್ತೀನಿ
ಕೊಡ್ಲಿಲ್ವಾ?
ಮತ್ತೆ ಬೆಂಕಿ ನ್ಯಾಯ ಮಾಡ್ಕೊಂಡು ಸುಮ್ಮನಿರಿ. ನನಗೇನಪ್ಪ ಅಯ್ಯೋ ಅಂತ.
ಕೊಟ್ಟಿಲ್ವಾ?
ಬೆಂಕಿ. ಏ ನನ್ನ ಮಗನೇ, ಎಲ್ಲ ಕಾಸು ಕೇಳ್ತಿ ಅಂತಂತಾಳಂತೆ. ಮಗಳೇ, ಕಳ್ಳನ ಮಗನೇ, ಹಂಗೆ ಕೇಳ್ತಿ ಕಾಸ.
ಏನ್ ಕೊಟ್ಟಿಲ್ಲಲ್ವ? ಒಡೆಯನ್ ಕೊಟ್ಲಲ್ಲ.